ಮಹೇಂದ್ರ ನಿರ್ಮಲ ರಾಜಂಗಳೆ ಅವರನ್ನ ಕರ್ನಾಟಕ ರಕ್ಷಣಾ ವೇದಿಕೆಯ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕು ಸಂಘಟನಾ ಕಾರ್ಯದರ್ಶಿ ಹಾಗೂ ಮಾಧ್ಯಮ ಸಲಹೆಗಾರರನ್ನಾಗಿ ನೇಮಕ ಮಾಡಿ ತಾಲೂಕು ಅಧ್ಯಕ್ಷ ಶಬೀರ್ ಆದೇಶ ಪತ್ರವನ್ನ ನೀಡಿದರು. ಈ ವೇಳೆ ಮಾತನಾಡಿದ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷ ಶಬೀರ್, ಮಹೇಂದ್ರ ರಾಜಂಗಳೆ ಸಂಘಟನೆಯಲ್ಲಿ ಇಲ್ಲದೆ ಇದ್ದಾಗ ಸಹ ಹೊರಗಿನಿಂದ ನಮ್ಮ ಸಂಘಟನೆಗೆ ಶಕ್ತಿ ತುಂಬುವ ಕೆಲಸ ಮಾಡ್ತಾ ಬಂದಿದ್ದಾರೆ. ಅಥಣಿ ತಾಲೂಕಿನಲ್ಲಿ ಹಲವು ವರ್ಷಗಳಿಂದ ದುಡಿಯುತ್ತಾ ಬಂದಿದ್ದಾರೆ. ಆದ ಕಾರಣ ಅವರ ಸೇವಾ ಮನೋಭಾವವನ್ನು ಪರಿಗಣಿಸಿ ಅವರನ್ನ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಆದೇಶದ ಮೇರೆಗೆ ಅಥಣಿ ತಾಲೂಕು ಸಂಘಟನಾ ಕಾರ್ಯದರ್ಶಿ ಹಾಗೂ ಮಾಧ್ಯಮ ಸಲಹೆಗಾರರನ್ನಾಗಿ ನೇಮಕ ಮಾಡಲಾಗಿದೆ ಎಂದರು. ನಂತರ ತಾಲೂಕು ಉಪಾಧ್ಯಕ್ಷ ಮಂಜು ಹೋಳಿಕಟ್ಟಿ ಮಾತನಾಡಿ, ಮಹೇಂದ್ರ ರಾಜಂಗಳೆ ಅವರು ನಮ್ಮ ಸಂಘಟನೆಯಲ್ಲಿ ಸೇರ್ಪಡೆಯಾಗಿದ್ದರಿಂದ ಸಂಘಟನೆಗೆ ಆನೆ ಬಲ ಬಂದಂತಾಗಿದೆ. ಇವರ ಸಮಾಜಮುಖಿ ಕೆಲಸವನ್ನ ಪರಿಗಣಿಸಿ ಅವರನ್ನ ಕರ್ನಾಟಕ ರಕ್ಷಣಾ ವೇದಿಕೆಯ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕು ಸಂಘಟನಾ ಕಾರ್ಯದರ್ಶಿ ಹಾಗೂ ಮಾಧ್ಯಮ ಸಲಹೆಗಾರರನ್ನಾಗಿ ನೇಮಕ ಮಾಡಲಾಗಿದೆ. ಅವರು ಈ ಜವಾಬ್ದಾರಿಯನ್ನ ಅತ್ಯಂತ ಶ್ರದ್ಧೆ, ನಿಷ್ಠೆ, ಪ್ರಾಮಾಣಿಕತೆಯಿಂದ ನಿರ್ವಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯ ಘೋಷವಾಕ್ಯವಾದ ಸಮಗ್ರ ಕರ್ನಾಟಕದ ಅಭಿವೃದ್ಧಿಯೇ ನನ್ನ ಗುರಿ ಉದ್ದೇಶವನ್ನ ಈಡೇರಿಕೆಗೆ ಶ್ರಮಿಸುತ್ತಾರೆ ಎಂದರು.
ಟಿ ನಾರಾಯಣಗೌಡ ಸ್ಥಾಪಿಸಿರುವ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಇವತ್ತೇನು ಒಂದು ನೂತನ ಪದಾಧಿಕಾರಿಗಳ ಆಯ್ಕೆ ಸಭೆಯನ್ನು ಕರೆದಿದ್ದೀವಿ. ಈ ಸಭೆಗೆ ಆಗಮಿಸಿರುವ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರೇ, ಭಾಳ ಭಾಳ ದಿನಗಳ ನಂತರ, ಭಾಳ ದಿನಗಳ ಹಿಂದೆ ಒಂದು ನಾವೆಲ್ಲ ಸಭೆಯಲ್ಲಿ ನಿರ್ಧಾರ ಮಾಡಿದ್ದೀವಿ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಮಾಧ್ಯಮದ ಸಲಹೆಗಾರರು ಹಾಗೂ ಸಂಘಟನಾ ಕಾರ್ಯದರ್ಶಿಗಳು ಅವಶ್ಯಕತೆ ಐತಿ ಅಂತ ವಿಷಯ ಮಾತಾಡಿದ್ವಿ. ಅವಾಗ ಎಲ್ಲರೂ ಒಂದು ಸಭೆ ಕಾರ್ಯದರ್ಶಿಯಿಂದ ನಮ್ಮ ಬಲಿಷ್ಠ ಶಕ್ತಿ ಬೇಕು, ಅಂಥವ್ರ ಯಾರು ಅದಾರ ಅಂತ ವಿಷಯ ನಾವೆಲ್ಲ ವಿಷಯ ಮಾತಾಡಿದಾಗ ಮಹೇಂದ್ರಣ್ಣ ರಾಜೇಂದ್ರ ಹೆಸರು ಬಂತು. ಬಂದ ತಕ್ಷಣ ನಾವೆಲ್ಲ ಮೀಟಿಂಗ್ ಮಾಡಿದ್ವಿ. ಮಾಡಿ ನಿನ್ನೆ ಮೀಟಿಂಗ್ ಕರೆದಿದ್ದೀವಿ. ಆ ಮೀಟಿಂಗ್ ಒಳಗೆ ಎಲ್ಲ ಸದಸ್ಯರು ಒಪ್ಪಿಗೆ ತಗೊಂಡ ಇವತ್ತು ಅವರನ್ನು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ನಾಡು, ನುಡಿ, ಭಾಷೆ ಹಾಗೂ ವಿವಿಧ ಕ್ಷೇತ್ರದಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ತನ್ನದೇ ಆದ ಒಂದು ಹೆಸರನ್ನು ಮಾಡಿದೆ. ಅದಕ್ಕೆ ಅವರಿಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ತತ್ವ ಸಿದ್ಧಾಂತಗಳಿಗೆ ಬದ್ಧವಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಗೆ ಇವತ್ತು ಅವರ ಸದಸ್ಯರಾಗಿ ಬಂದಿದ್ದಾರೆ. ಅವ್ರಿಗೆ ನಮ್ಮ ಕಡೆಯಿಂದ ತುಂಬ ಹೃದಯದ ಸ್ವಾಗತ ಕೋರಿ ಅವರಿಗೆ ಧನ್ಯವಾದಗಳನ್ನು ಕೊಡ್ತೀವಿ. ಅದೇ ರೀತಿ ಇವತ್ತು ಅವರಿಗೊಂದು ಆದೇಶ ಪ್ರತಿಯನ್ನು ಕೂಡ ನಾವು ಇವತ್ತು ವಿತರಣೆ ಮಾಡಿದ್ದೀವಿ. ಅದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಸಲಹೆ ಸೂಚನೆಗಳನ್ನು ಕೊಟ್ಟು ನಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮ ರಕ್ಷಣಾ ವೇದಿಕೆಗಾಗಿ ನೀಡೋದಕ್ಕಾಗಿ ನಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತಿಗೆ ವಿರಾಮ.
ಕರ್ನಾಟಕ ರಕ್ಷಣಾ ವೇದಿಕೆಯ ಅಥಣಿ ತಾಲೂಕು ಸಂಘಟನಾ ಕಾರ್ಯದರ್ಶಿ ಹಾಗೂ ಮಾಧ್ಯಮ ಸಲಹೆಗಾರರಾಗಿ ಆದೇಶ ಪತ್ರ ಸ್ವೀಕರಿಸಿ ಮಾತನಾಡಿದ ರಾಜಂಗಳೆ ಅವರು, ಕರ್ನಾಟಕ ನಾಡು ನುಡಿ ಕನ್ನಡ ನೆಲವನ್ನ ನಾನು ನನ್ನ ತಾಯಿ ಎಂದು ಭಾವಿಸುತ್ತೇನೆ. ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಕಾರ್ಯವೈಖರಿಯನ್ನ ಪರಿಗಣಿಸಿ ತಾಲೂಕು ಸಂಘಟನಾ ಕಾರ್ಯದರ್ಶಿ ಹಾಗೂ ಮಾಧ್ಯಮ ಸಲಹೆಗಾರರನ್ನಾಗಿ ನೇಮಕ ಮಾಡಿರುವ ಎಲ್ಲ ಪದಾಧಿಕಾರಿಗಳಿಗೆ ಅಭಿನಂದನೆಯನ್ನ ಸಲ್ಲಿಸುತ್ತೇನೆ ಹಾಗೂ ಕರ್ನಾಟಕ ನಾಡು ನುಡಿ ಕನ್ನಡ ನೆಲದ ಜಲ ರಕ್ಷಣೆಗೆ ಅತ್ಯಂತ ಪ್ರಾಮಾಣಿಕವಾಗಿ ಹೋರಾಡುತ್ತೇನೆ ಎಂದು ತಿಳಿಸಿದರು. ನಂತರ ಜಾಫರ್ ಪಟೇಲ್, ಸಿದ್ದಗೌಡ ಹಿಪ್ಪರಗಿ ಹಾಗೂ ಅಪ್ಪು ಪೂಜಾರಿ ಮಾತನಾಡಿದರು.
ಇಲ್ಲಿಯವರೆಗೆ ಸಹಕಾರವನ್ನು ನೀಡಿ ಸಲಹೆ ನೀಡಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ನಮ್ಮ ಅಥಣಿ ತಾಲೂಕಿನ ರಕ್ಷಣಾ ವೇದಿಕೆಗೆ ಒಂದು ಆನೆ ಬಲ ಬಂದಂತೆ ಆಗಿದೆ ಅಂತ ಹೇಳಿ ನಾನು ಹೆಮ್ಮೆ ಪಡ್ತಾ ಇದ್ದೀನಿ. ಯಾಕಂತಂದರೆ ನಮ್ಗೆ ಯಾವತ್ತೂ ಚಿರಪರಿಚಿತರು, ಆದರೆ ಹೊರಗಿಂದ ನಮಗೆ ಮಾರ್ಗದರ್ಶನ ಮಾಡ್ಕೋತಾ ಇದ್ರು. ಇವತ್ತು ಹೊರಗಿನ ಮನುಷ್ಯ ಆಗೋಕ್ಕಿಂತನೂ ಇವತ್ತು ನಮ್ಮ ಮನೆಯ ಸದಸ್ಯನಂತೆ ಅವ್ರ ರಕ್ಷಣಾ ವೇದಿಕೆ ಒಳಗೆ ನಮ್ಮ ಮಹೇಂದ್ರನ ರಾಜಂಗಡಿ ಅವರು ಕರ್ನಾಟಕ ರಕ್ಷಣಾ ವೇದಿಕೆಯ ಅಥಣಿ ತಾಲೂಕಾ ಸಂಘಟನಾ ಕಾರ್ಯದರ್ಶಿ ಮತ್ತು ಮಾಧ್ಯಮ ಸಲಹೆಗಾರರಾಗಿ ನಮ್ಮ ರಕ್ಷಣಾ ವೇದಿಕೆಗೆ ಬಂದ ಆನೆ ಬಲ ತುಂಬಿದಷ್ಟೇ ನಮ್ಗೆ ಶಕ್ತಿ ಕೊಟ್ಟಂತಾಗಿದೆ ಅಂತಕ್ಕಂಥ ಮಾತನ್ನು ಹೇಳಿ, ಅವರಿಗೆ ನಮ್ಮ ರಕ್ಷಣಾ ವೇದಿಕೆಗೆ ತುಂಬು ಹೃದಯದ ಸ್ವಾಗತವನ್ನು ಕೋರುವುದರ ಜೊತೆಗೆ ಅಭಿನಂದನೆಗಳನ್ನು ಕೂಡ ಸಲ್ಲಿಸಿ, ಬರುವಂಥ ದಿನಮಾನಗಳಲ್ಲಿ ನಮ್ಮ ರಕ್ಷಣಾ ವೇದಿಕೆಯ ಪರವಾಗಿ ಸಮಾಜಮುಖಿ ಕಾರ್ಯಗಳನ್ನು ನಾವು ಮಾಡುವಂಥ ದಿಟ್ಟ ಹೆಜ್ಜೆ ಇಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತು.
ಈ ವೇಳೆ ಶ್ರೀಶೈಲ ಪೂಜಾರಿ, ಸುಂದರ್ ಅಪ್ಪು ಪೂಜಾರಿ, ಸಚಿನ್ ಪಾಟೀಲ್, ವಿನೋದ್ ಕಾಂಬ್ಳೆ, ರಹೀದ್ ಮಾಸ್ಟರ್, ಅಫಾನ್ ಮಾಸ್ಟರ್, ವರುಣ್ ಶಿದೂರ್ ಸೇರಿದಂತೆ ಕರ್ನಾಟಕ ರಕ್ಷಣಾ ವೇದಿಕೆಯ ಸಮಗ್ರ ಪದಾಧಿಕಾರಿಗಳು ಭಾಗವಹಿಸಿದರು.